ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಕಲ್ಯಾಣಂ ವೋ ವಿಧತ್ತಾಂ ಕರಟಮದಧುನೀಲೋಲಕಲ್ಲೋಲಮಾಲ ಖೇಲಲ್ಲೋ ಲಂಬಕೋಲಾಹಲಮುಖರಿತ ದಿಕ್ಚಕ್ರವಾಲಾಂತರಾಲಂ ಪ್ರತ್ನಂ ವೇತಂಡರತ್ನಂ ಸತತ ಪರಿಚರತ್ಕರ್ಣತಾಲ ಪ್ರರೋಹತ ವಾತಾಂಕೋ ರಾಜಹೀರ್ಷಾಧರ ವಿವೃತ ಫಣ ಶೃಂಗಭೂಷಾ ಭುಜಂಗಂ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ಆತ್ಮೀಯರೇ, ನಮ್ಮ ಜೀವನದಲ್ಲಿ ನಾವು ಒಂದು ಮನೆ ಮಾಡಬೇಕು, ನಮ್ಮದೇ ಆದ ಮನೆ ಇರಬೇಕು. ಆ ನಮ್ಮ ಮನೆಯಲ್ಲಿ ನಮ್ಮದೊಂದು ಸಂಸಾರ, ಪುಟ್ಟ ಸಂಸಾರ ಇರಬೇಕು. ಸಂಸಾರ ಸುಖವಾಗಿರಬೇಕು, ನೆಮ್ಮದಿಯಲ್ಲಿರಬೇಕು, ಸದಾ ಸುಖಿಗಳಾಗಿರಬೇಕು. ಅಂತಾದಲ್ಲಿ ಯಾವ ರಾಶಿಯವರಿಗೆ ಯಾವ ದಿಕ್ಕಿನ ಮನೆ ಆದರೆ ಶ್ರೇಷ್ಠ, ಇದನ್ನು ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಸಾಕಷ್ಟು ವಿಷಯವನ್ನು ಈಗಾಗಲೇ ತಿಳ್ಕೊಂಡಿರ್ತೀರಿ, ಇಲ್ಲ ಅಂತಲ್ಲ. ಆದರೆ ಅದಕ್ಕೆ ಆಧಾರ ಬೇಕು. ಆಧಾರ ಇಲ್ಲದೆ ನಾವು ಏನು ಹೇಳಿದರೂ ಪ್ರಯೋಜನ ಆಗಲ್ಲ. ಈ ದಿಕ್ಕನ್ನು ನೋಡುವಾಗ ನಮಗೆ ದಶ ದಿಕ್ಕುಗಳಿರ್ತದೆ. ಹತ್ತು ದಿಕ್ಕನ್ನು ಹೇಳಿದ್ದಾರೆ. ಆ ಹತ್ತು ದಿಕ್ಕುಗಳಲ್ಲಿ ಪ್ರಧಾನವಾಗಿರ್ತಕ್ಕಂಥದ್ದು ನಾಲ್ಕು ದಿಕ್ಕು: ಪೂರ್ವ ದಿಕ್ಕು, ದಕ್ಷಿಣ ದಿಕ್ಕು, ಪಶ್ಚಿಮ ದಿಕ್ಕು ಮತ್ತು ಉತ್ತರ ದಿಕ್ಕು. ಇದು ನಾಲ್ಕು ಪ್ರಧಾನವಾದಂತಹ ದಿಕ್ಕುಗಳು. ಇನ್ನು ನಾಲ್ಕು ದಿಕ್ಕುಗಳು ಉಪದಿಕ್ಕುಗಳು. ಪೂರ್ವ ಮತ್ತು ದಕ್ಷಿಣದ ಮಧ್ಯಭಾಗದಲ್ಲಿರ್ತಕ್ಕಂಥದ್ದು ಆಗ್ನೇಯ ದಿಕ್ಕು, ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯಭಾಗದಲ್ಲಿರ್ತಕ್ಕಂಥದ್ದು ನೈಋತ್ಯ ದಿಕ್ಕು, ಪಶ್ಚಿಮ ಮತ್ತು ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥದ್ದು ವಾಯುವ್ಯ ದಿಕ್ಕು, ಉತ್ತರ ಮತ್ತು ಪೂರ್ವದ ಮಧ್ಯಭಾಗದಲ್ಲಿರ್ತಕ್ಕಂಥದ್ದು ಈಶಾನ್ಯ ದಿಕ್ಕು. ಇದು ನಾಲ್ಕು ಉಪದಿಕ್ಕುಗಳು. ಹೀಗಿರುವಾಗ ಇನ್ನು ಎರಡು ದಿಕ್ಕುಗಳು ಊರ್ಧ್ವ ಅಧ, ಮೇಲೆ ಮತ್ತು ಕೆಳಗೆ. ಮೇಲೆ ಮತ್ತು ಕೆಳಭಾಗದಲ್ಲಿ ನಾವು ಮನೆಯ ದ್ವಾರವನ್ನಂತೂ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಮೇಲೆ ನೋಡುವಾಗ ನಮಗೆ ಆಕಾಶ ಕಾಣ್ತದೆ, ಕೆಳಗೆ ನೋಡುವಾಗ ಪಾತಾಳ ಇದೆ ಅಂತ ಹೇಳ್ತಾರೆ ನಮ್ಮ ಭೂಮಿಯ ಕೆಳಭಾಗದಲ್ಲಿ. ಕಂಡವರು ತುಂಬ ಕಡಿಮೆ. ಒಟ್ಟಾರೆ ನಾವು ಈ ಎಂಟು ದಿಕ್ಕುಗಳಲ್ಲೇ ಮನೆ ಮುಖವನ್ನು ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹೀಗಿರುವಾಗ ಕೋಣದಲ್ಲಿ, ಅರ್ಥಾತ್ ಆಗ್ನೇಯ, ನೈಋತ್ಯ, ವಾಯುವ್ಯ ಮತ್ತು ಈಶಾನ್ಯ ಭಾಗದಲ್ಲಿ ನಾವು ಮನೆಯ ಮುಖವನ್ನು ಮಾಡಿಕೊಂಡ್ವಿ ಅಂತಾದರೆ ಅದರಿಂದ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತೇವೆ. ಅದು ಕುತ್ತು ಮಾಡಿಕೊಳ್ಬಾರ್ದು. ಹಾಗೆ ಮಾಡಿಕೊಳ್ಳುವುದರಿಂದ ಜೀವನದಲ್ಲಿ ಸಾಕಷ್ಟು ಸಂಕಷ್ಟಗಳು, ದಾರಿದ್ರ್ಯಗಳು. ಹೀಗಿರುವಾಗ ನಮಗೆ ನಾಲ್ಕು ಪ್ರಧಾನ ದಿಕ್ಕುಗಳೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವ ರಾಶಿಯವರಿಗೆ ಯಾವ ದಿಕ್ಕು ಆಗಿದ್ದರೆ ನೋಡಿ, ಪೂರ್ವ ಮತ್ತು ವೃಷಭ ರಾಶಿಯವರಿಗೆ, ಮೇಷ ಮತ್ತು ವೃಷಭ ರಾಶಿಯವರಿಗೆ ಪೂರ್ವ ದಿಕ್ಕು, ಕರ್ಕಾಟಕ ಮತ್ತು ಸಿಂಹರಾಶಿಯವರಿಗೆ ದಕ್ಷಿಣ ದಿಕ್ಕು, ತುಲಾ ಮತ್ತು ವೃಶ್ಚಿಕ ರಾಶಿಯವರಿಗೆ ಪಶ್ಚಿಮ ದಿಕ್ಕು, ಮಕರ ಮತ್ತು ಕುಂಭರಾಶಿಯವರಿಗೆ ಉತ್ತರ ದಿಕ್ಕು. ಈ ರೀತಿಯಲ್ಲಿ ನಾವು ದಿಗಭಿಮುಖವಾಗಿದ್ದಲ್ಲಿ ಮನೆಯ ಮುಖವನ್ನು ಆಯಾ ದಿಕ್ಕಿಗೆ ಮಾಡಿಕೊಂಡಲ್ಲಿ ಆಯಾ ರಾಶಿಯವರಿಗೆ ಸದಾ ಶುಭವೇ, ಯಾರನ್ನೂ ಕೇಳಬೇಕಾಗಿಲ್ಲ, ಮಾಡಿಕೊಳ್ಳುವುದರಿಂದ ಶುಭ ಇದ್ದೇ ಇರ್ತದೆ. ಆದರೆ ಮಿಥುನ ರಾಶಿಯವರು, ಕನ್ಯಾ ರಾಶಿಯವರು, ಧನು ರಾಶಿಯವರು ಮತ್ತು ಮೀನ ರಾಶಿಯವರು ಯಾವ ದಿಕ್ಕನ್ನು ಮಾಡಿಕೊಳ್ಬೇಕು ನೋಡಿ. ನಮಗೆ ಅತ್ಯಂತ ಶುಭವಾಗಿರ್ತಕ್ಕಂತಹ ದಿಕ್ಕುಗಳು ಎರಡು, ಈ ನಾಲ್ಕರಲ್ಲಿ ಎರಡು, ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕು. ಈ ಪೂರ್ವ ಮತ್ತು ಉತ್ತರ ದಿಕ್ಕಿಗೆ ನಾವು ಮನೆ ಮಾಡಿಕೊಂಡಾಗ ನಮಗೆ ಸಾಕಷ್ಟು ಅನುಕೂಲತೆಗಳು. ಹಾಗಿದ್ದಾಗ ಮಿಥುನ ರಾಶಿಯವರಿಗೂ ಪೂರ್ವ ದಿಕ್ಕು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹದ್ದು ಮಿಥುನ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಉತ್ತರ ದಿಕ್ಕು ಅನುಕೂಲ, ಧನು ರಾಶಿಯವರಿಗೆ ಉತ್ತರ ದಿಕ್ಕೆ, ಮೀನರಾಶಿಯವರಿಗೆ ಪೂರ್ವ ದಿಕ್ಕು. ಈ ರೀತಿಯಲ್ಲಿ ಮಾಡಿಕೊಂಡಾಗ ನಿಮಗೆ ಯಾವುದೇ ರೀತಿಯಂತಹ ಭಯ, ಆತಂಕ ಇರುವುದಿಲ್ಲ, ಮನೆಯಲ್ಲಿ ದಾರಿದ್ರ್ಯ ಇರುವುದಿಲ್ಲ, ಜೀವನದಲ್ಲಿ ಕಷ್ಟಗಳು ಕಡಿಮೆಯಾಗಿರ್ತದೆ, ಸುಖಗಳೇ ಜಾಸ್ತಿ ಆಗುವಂತಹ ಸಂದರ್ಭ ಇರತಕ್ಕಂತಹದ್ದು. ಹೀಗಾಗಿ ದಿಕ್ಕುಗಳನ್ನು ನೋಡಿಕೊಂಡು ಮನೆಯನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಹೀಗಾಗಿ ದಿಗಭಿಮುಖವಾಗಿ ನಾವಿರುವುದರಿಂದ ಸಾಕಷ್ಟು ಪ್ರಯೋಜನ ಉಂಟಾಗ್ತದೆ. ಹಾಗಂತ ಕರ್ಕಾಟಕ ಮತ್ತು ಸಿಂಹರಾಶಿಯವರು ದಕ್ಷಿಣಾಭಿಮುಖವಾಗಿ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ, ಮಾಡಿಕೊಂಡವರು ಸಾಕಷ್ಟು ಸುಖಿಯಾಗಿದ್ದೀರಿ. ತುಲಾ ಮತ್ತು ವೃಶ್ಚಿಕ ರಾಶಿಯವರು ಪಶ್ಚಿಮಾಭಿಮುಖವಾಗಿ ಮನೆ ಮಾಡಿಕೊಂಡಿದ್ದೀರಿ, ಇಲ್ಲ ಅಂತಲ್ಲ. ಆದರೆ ನೀವು ಸಹಿತವಾಗಿ ಪೂರ್ವ ಮತ್ತು ಉತ್ತರವನ್ನು ಅವಲಂಬಿಸಿದಾಗ ಯಾವುದೇ ರೀತಿಯಂತಹ ದೋಷ ಇಲ್ವಲ್ಲ, ಎಲ್ಲರಿಗೂ ಅನುಕೂಲವಾಗಿ ಬರ್ತದೆ. ಆದ್ದರಿಂದ ಸರಿಯಾದ ಮಾರ್ಗದರ್ಶನವನ್ನು ತೆಗೆದುಕೊಂಡು ಮನೆಯನ್ನು ಕಟ್ಟಿಕೊಳ್ಳಿ, ಆಗ ಮನೆಯಲ್ಲಿ ದೋಷ ಇರುವುದಿಲ್ಲ, ಅದರಿಂದ ನಿಮಗೆ ಸಾಕಷ್ಟು ಅನುಕೂಲ, ನೆಮ್ಮದಿ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮದೇನಾದರೂ ಪ್ರಶ್ನೆಗಳಿದ್ದರೆ ಹಾಕಿ. ಜೊತೆಯಲ್ಲಿ ನಾವು ಹೋಮ ಹವನ ಇತ್ಯಾದಿಗಳೆಲ್ಲ ಮಾಡ್ತಾ ಇರ್ತೇವೆ, ಮಾಡಿಸ್ತಾ ಇರ್ತೇವೆ. ಅದರಲ್ಲಿ ನಿಮಗೇನಾದ್ರು ಪಾಲ್ಗೊಳ್ಳಬೇಕು ಅನ್ನುವಂತಹ ಸದಿಚ್ಛೆ ಇದ್ದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇದೆ. ಸದಿಚ್ಛೆ ಇದ್ದಲ್ಲಿ ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರು ಇದನ್ನು ನೀವು ನಮೂದಿಸಿದಲ್ಲಿ ಅಥವಾ ನಿಮ್ಮ ಒಂದು ಫೋಟೋ ಹಾಕಿದ್ದಲ್ಲಿ ಅದನ್ನು ಸಂಕಲ್ಪ ಮಾಡ್ತೇವೆ. ಅದರಿಂದ ನಿಮಗೂ ಸ್ವಲ್ಪ ಪುಣ್ಯ ಸಂಗ್ರಹವಾಗ್ತದೆ. ನನ್ನ ನಂಬರ್ಗಳೆಲ್ಲ ಕೆಳಭಾಗದಲ್ಲಿದೆ, ಬೇಕಾದರೆ ಬಳಸ್ಕೊಳ್ಳಿ. ಶುಭವಾಗಲಿ. ಶುಭವಸ್ತು, ಮಂಗಳವಸ್ತು.